ಚೆನ್ನೈ.
ಚೆನ್ನೈಯಿಂದ ಬಂದಿದ್ದೀರಾ?
ಫುಲ್ ಟ್ರಸ್ಟಬಲ್ ಆಗಿ ಬಂದಿದ್ದೀವಿ, ನೋಡೋಣ. ಈಗ ಅಭಿಷೇಕ ಮಾಡಿದ್ದೀವಿ, ಮತ್ತು ಪ್ರೊಸೀಜರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿತ್ತು, ಫೀಲ್ ಚೆನ್ನಾಗಿತ್ತು, ಒಂಥರ ಹಾರ್ಟ್ಫುಲ್ ಆಗಿತ್ತು.
ನಮ್ಮ ಜೊತೆ ಬರಬೇಕಮ್ಮ ಅಂತ ಬೇಡ್ಕೊಂಡು ಹೋದ್ವಿ. ನಮ್ಮ ಜೊತೇಲಿ ಬಂದು ನಾನಿದ್ದೀನಿ ನಿನ್ನ ಜೊತೆ ಅಂತ ನಮಗೆ ತೋರಿಸ್ಕೊಟ್ಲು ಅಮ್ಮ.
ಸರ್, ತ್ರಿಶೂಲ ಹಿಡಿದ್ಮೇಲೆ ಒಂಥರ ಇದು ಆಗುತ್ತೆ, ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಸರ್. ಹಾಂ, ತುಂಬ ಈ ಥರ ತ್ರಿಶೂಲ ಹಿಡಿದ್ಮೇಲೆ ಯಾರಾದರೂ ಮಾಟ ಮಂತ್ರ ಮಾಡಿದವರೆಲ್ಲ ಕಣ್ಮುಂದೆ ಬಂದುಬಿಡ್ತಾರೆ ಸರ್. ಬೆಳಕಿನ ರೂಪದಲ್ಲಿ ಕಣ್ಮುಂದೆ ಬರ್ತಾರೆ ಸರ್. ಹಾಂ, ಅದೇ ತುಂಬ ಒಳ್ಳೇದಾಗಿದೆ ಸರ್.
ನಮ್ಮಮ್ಮಗೆ ತೋರಿಸಿದ್ದು, ಹುಷಾರಿರಲಿಲ್ಲ ತೀರಾ ಅಂದರೆ ತೀರಾ. ಈ ಅಮಾವಾಸ್ಯೆ ಟೈಮಲ್ಲೆಲ್ಲ ಕೈ ಸೊಳ್ಕು ಅದು ಇದು ಎಲ್ಲ ಬರೋದು. ಈಗ ಒನ್ ಟೈಮ್ ಬಂದು ಹೋಗಿದ್ದಾದ್ಮೇಲೆ ತ್ರಿಶೂಲ ಹಿಡ್ಕೊಂಡ್ರು, ಅದರಿಂದ ಪರಿಹಾರ ಸಿಕ್ತು. ನಾವು ಹೋಗಿ ಅವ್ರು ಏನು ಹೇಳಿದ್ರು ಪರಿಹಾರ ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಸ್ವಲ್ಪ ಆರಾಮಾಗಿದ್ದಾರೆ ಅವರು.
ಸಂಕಲ್ಪ ಮಾಡಿ ಅಮ್ಮನ ಪಾದದಲ್ಲಿ ನಿಂಬೆಹಣ್ಣಿಟ್ಟು ತಗೊಂಡೋಗಿ ಮನೇಲೆಲ್ಲ ಜ್ಯೂಸ್ ಮಾಡಿ ಕುಡಿದು ತಾಯಿನ ಸಂಕಲ್ಪ ಮಾಡ್ಕೊಂಡು ಬೇಡ್ಕೊಂಡ್ವಿ. ಇವಾಗ ಪರವಾಗಿಲ್ಲ, ಮನೇಲೆಲ್ಲ ಒಗ್ಗಟ್ಟಿದ್ದೀವಿ, ಜಗಳಗಳು ಅದೆಲ್ಲ ಏನಿಲ್ಲ, ಚೆನ್ನಾಗಾಯಿತು ಫಸ್ಟ್ ಸತಿನೇ.
ಹಾಂ, ತುಂಬ ಕಷ್ಟ ಇತ್ತು. 3 ತಿಂಗಳು ಮನೇಲಿ ಗಂಡ ಹೆಂಡತಿ ಜಗಳ, ತುಂಬ ಕಿರಿಕಿರಿ ಜಾಸ್ತಿ ಇತ್ತು ಸರ್. ಹಾಂ, ಇಲ್ಲಿ ಬಂದಮೇಲೆ ತುಂಬ ಒಳ್ಳೇದಾಗಿದೆ. ತುಂಬ ಬದಲಾವಣೆ ಆಗಿದೆ ಸರ್. ಬಂದಮೇಲೆ ಚೆನ್ನಾಗಿದೆ ಸರ್. ಹಾಂ ಸರ್, ತ್ರಿಶೂಲ ಹಿಡಿದ್ಮೇಲೆ ಒಂಥರ ಇದು ಆಗುತ್ತೆ, ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಸರ್. ಹಾಂ, ತುಂಬ ಈ ಥರ ತ್ರಿಶೂಲ ಹಿಡಿದ್ಮೇಲೆ ಯಾರಾದರೂ ಮಾಟ ಮಂತ್ರ ಮಾಡಿದವರೆಲ್ಲ ಕಣ್ಮುಂದೆ ಬಂದುಬಿಡ್ತಾರೆ ಸರ್. ಬೆಳಕಿನ ರೂಪದಲ್ಲಿ ಕಣ್ಮುಂದೆ ಬರ್ತಾರೆ ಸರ್. ಹಾಂ, ಅದೇ ತುಂಬ ಒಳ್ಳೇದಾಗಿದೆ ಸರ್.
ನಮ್ಗೆ ಹಿಂಗೆ ಸ್ವಲ್ಪ ಮನೇಲಿ ಒಗ್ಗಟ್ಟಿಲ್ದಿರ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಮನೆಯಿಂದನೇ ಸಂಕಲ್ಪ ಮಾಡ್ಕೊಂಡು ಬಂದ್ವಿ. ಸರಿ, ಸಂಕಲ್ಪ ಮಾಡ್ಕೊಬಂದು ತಾಯಿ ಹತ್ರ ಪಾದದಲ್ಲಿ ಇರೋದು ಹೇಳ್ತೀನಿ, ಸಂಕಲ್ಪ ಮಾಡಿ ಅಮ್ಮನ ಪಾದದಲ್ಲಿ ನಿಂಬೆಹಣ್ಣಿಟ್ಟು ತಗೊಂಡೋಗಿ ಮನೇಲೆಲ್ಲ ಜ್ಯೂಸ್ ಮಾಡಿ ಕುಡಿದು ತಾಯಿನ ಸಂಕಲ್ಪ ಮಾಡ್ಕೊಂಡು ಬೇಡ್ಕೊಂಡ್ವಿ. ಇವಾಗ ಪರವಾಗಿಲ್ಲ, ಮನೇಲೆಲ್ಲ ಒಗ್ಗಟ್ಟಿದ್ದೀವಿ, ಜಗಳಗಳು ಅದೆಲ್ಲ ಏನಿಲ್ಲ, ಚೆನ್ನಾಗಾಯಿತು ಫಸ್ಟ್ ಸತಿನೇ. ಆಮೇಲೆ ಮೊನ್ನೆ ಎರಡನೇ ಸತಿ ಬಂದ್ವಿ. ಸ್ವಲ್ಪ ಆರೋಗ್ಯ ಎಲ್ಲ ಪ್ರಾಬ್ಲಮ್ ಇತ್ತು. ಆರೋಗ್ಯ ಎಲ್ಲ ಇವಾಗ ಮಕ್ಕಳಿಗೆಲ್ಲ ಸ್ವಲ್ಪ ಆರೋಗ್ಯ ಪ್ರಾಬ್ಲಮ್ ಇತ್ತು. ಅದು ಬಂದು ಸಂಕಲ್ಪ ಮಾಡಿಕೊಂಡು ಹೋದೆ. ಅದು ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ಸರಿ, ಇವಾಗ ಮೂರನೇ ಸಲ ಬಂದಿದ್ದೀನಿ.
ಮೂರನೇ ಸಲ. ಮೇಡಮ್, ತ್ರಿಶೂಲ ಕೈಯಲ್ಲಿ ಹಿಡಿದಿರಾ ಮೇಡಮ್?
ಹಾಂ, ನಾನು ಇನ್ನೂ ಹಿಡ್ದಿಲ್ಲ. ನಾನು ಹಂಗೆ ಅಮ್ಮನ ಬೇಡಿಕೊಂಡು, ನಾನು ಹಂಗೆ ಅಮ್ಮಂದು ನಾನು ಸತ್ಯ ನೋಡಿ ತಿಳ್ಕೊಬೇಕು ಅಂತ ಬಂದೆ. ನೋಡಬೇಕು ನಾನು. ಆದರೆ ನಾನು ಒಬ್ಬಳೇ ಬರ್ತಿದ್ದೀನಿ, ಅದರಿಂದ ನಾನು ತ್ರಿಶೂಲ ಹಿಡ್ಕೊಂಡಿಲ್ಲ. ಮನೇಲಿ ಎಲ್ಲರನ್ನೂ ಕರ್ಕೊಬಂದು ಒಂದು ಸತಿ ತ್ರಿಶೂಲ ಹಿಡಿದು ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಬಂದಾಗ ಎಲ್ಲರೂ ಬಂದು ತ್ರಿಶೂಲ ಹಿಡ್ಕೊಂಡು ನೋಡ್ಕೋಬೇಕು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಆದರೆ ನಾನು ಹಂಗೆ ಒಬ್ಬಳೇ ಬಂದು ನಾನೆಲ್ಲ ನೋಡ್ಕೊಂಡು ಹೋಗಿರೋದ್ರಲ್ಲಿ ನಮ್ಮ ಮನೇಲಿರೋ ಸ್ವಲ್ಪ ಎಲ್ಲ ಸುಧಾರಿಸಿದೆ. ಚೆನ್ನಾಗಿದೆ.
ಏನಂದರೆ ಒಗ್ಗಟ್ಟಿದೆ, ಒಗ್ಗಟ್ಟಿರಲಿಲ್ಲ, ಒಬ್ಬರಲ್ಲಿ ಒಬ್ರು ಇರಲಿಲ್ಲ. ನನ್ನ ಮಗಳದ್ದು ಸ್ವಲ್ಪ ಸಂಸಾರ, ಅದು ಅವ್ರದ್ದು ದಾಂಪತ್ಯದಲ್ಲಿ ಪ್ರಾಬ್ಲಮ್ ಇತ್ತು. ಅಮ್ಮನ ಹತ್ರನೇ ನಾನು ನಿಂಬೆಹಣ್ಣೆಲ್ಲ ಇಟ್ಟು ನಾನು ಬೇಡ್ಕೊಂಡು ಓದಿ ಅವ್ರಿಗೆ ಕೊಟ್ಟೆ. ಅವರು ಇವಾಗ ಗಂಡ ಹೆಂಡ್ತಿ ಚೆನ್ನಾಗಿದ್ದಾರೆ. ಇವಾಗ ಕರ್ಕೊಬರ್ತಿದ್ದೆ ಅವಳಿಗೆ ಬರೋಂಗಿರಲಿಲ್ಲ. ಸರಿ, ನನಗೆ ಅಮ್ಮನವ್ರನ್ನ ನೋಡಬೇಕಂತ ಆಸೆ ಆಯಿತು. ಸರಿ, ನಾನು ಬಂದು ನೋಡ್ಕೊಂಡು ಹೋಗೋಣ, ಆಮೇಲೆ ನೆಕ್ಸ್ಟ್ ಟೈಮ್ ಕರ್ಕೊಬರೋಣ ಅಂತ ಒಬ್ಬಳೇ ಬಂದೆ.
Thank you madam.
ಅಮ್ಮನ ನಂಬಿ ಬಂದರೆ ಏನೋ ದೇವಲೋಕನೇ, ಹೇಳ್ಬೇಕಾದ್ದಿಲ್ಲ, ಅವ್ರವ್ರ ಅನುಭವಕ್ಕೆ ಸಂಬಂಧಪಟ್ಟಿದ್ದದು.
Thank you.
ತಾಯಿ ನಮ್ಮ ಜೊತೇಲಿ ಯಾವಾಗಲೂ ಇರ್ತಾಳೆ, ಅದು ತುಂಬ ದೊಡ್ಡ ಅನುಭವ. ಅಮ್ಮ ನಮ್ಮ ಜೊತೆಯಲ್ಲೇ ಇದ್ದಾಳೆ ಅನ್ನೋ ಅನುಭವ ತುಂಬ ದೊಡ್ಡದು, ಅದು ಇದ್ದೇ ಇರುತ್ತೆ. ಅಮ್ಮ ಬಂದೇ ಬರ್ತಾರೆ ನಮ್ಮ ಜೊತೇಲಿ, ನಮ್ಮನ್ನು ಕಾಪಾಡ್ತಾರೆ. ಇದು ನಮಗಾಗಿರೋ ಅನುಭವ. ನಮ್ಮ ಜೊತೆ ಬರಬೇಕಮ್ಮ ಅಂತ ಬೇಡ್ಕೊಂಡು ಹೋದ್ವಿ, ನಮ್ಮ ಜೊತೇಲಿ ಬಂದು ನಾನಿದ್ದೀನಿ ನಿನ್ನ ಜೊತೆ ಅಂತ ನಮಗೆ ತೋರಿಸ್ಕೊಟ್ಲು ಅಮ್ಮ.
ಮೇಡಮ್, ಎಲ್ಲಿಂದ ಬಂದಿರೋದು ಮೇಡಮ್ ನೀವು?
ಚೆನ್ನೈ.
ಚೆನ್ನೈಯಿಂದ ಬಂದಿದ್ದೀರಾ? ಓಕೆ, ಹೇಳಿ, ಈ ದೇವಸ್ಥಾನ ಹೇಗಿದೆ ನಿಮ್ಮ ಪ್ರಕಾರ?
ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಬಂದಿದ್ದೀವಿ.
ಹ್ಞೂ ಹ್ಞೂ
ಸೊ ಇದೇ ಫಸ್ಟ್ ಟೈಮ್. ಫುಲ್ ಟ್ರಸ್ಟಬಲ್ ಆಗಿ ಬಂದಿದ್ದೀವಿ, ನೋಡೋಣ. ಈಗ ಅಭಿಷೇಕ ಮಾಡಿದ್ದೀವಿ, ಮತ್ತು ಪ್ರೊಸೀಜರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ.
ಓಕೆ, ಅಭಿಷೇಕ ಮಾಡಿದ್ರಿ ಮೇಡಮ್, ಎಲ್ಲ ಬೇರೆ ಟೆಂಪಲ್ಗಳೆಲ್ಲ ಬಿಡಲ್ಲ ಅಭಿಷೇಕ ಮಾಡೋಕ್ಕೆ ವಿಗ್ರಹಕ್ಕೆ.
ಹ್ಞೂ ಹ್ಞೂ ಇದೇ ಫಸ್ಟ್ ಟೈಮ್.
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಚೆನ್ನಾಗಿತ್ತು, ಫೀಲ್ ಚೆನ್ನಾಗಿತ್ತು, ಒಂಥರ ಹಾರ್ಟ್ಫುಲ್ ಆಗಿತ್ತು.
ಹ್ಞೂ ಹ್ಞೂ ಓಕೆ, ಈ ತ್ರಿಶೂಲ ಹಿಡಿದ್ರೆ ಮೇಡಮ್?
ಇನ್ನೂ ಇಲ್ಲ, ಅದಕ್ಕೋಸ್ಕರ ವೆಯ್ಟಿಂಗ್.
Thank you.
ತನುಜ, ವಿಗ್ರಹ ರೂಪದಲ್ಲಿ ಇದ್ದಾರಮ್ಮ, ಮನುಷ್ಯ ರೂಪದಲ್ಲಿ ಇದ್ದಾರಾ? ಹಾ.